ಶ್ರೀ ವಾಲ್ಮೀಕಿ ಮಹರ್ಷಿ
ಹಲವಾರು ಒಂದು ಆ ಒಂದು ನೆಲಮಟ್ಟದಲ್ಲಿ.
ಚೇಳೂರು ಗುಬ್ಬಿ ತಾಲೂಕು ಚೇಳೂರು ಗ್ರಾಮದ ವಾಲ್ಮೀಕಿ ಜಯಂತಿಯನ್ನ ನಾಯಕ ಜನಾಂಗದವರು ಎಸ್ಟಿ ಸಮುದಾಯದ ವಾಲ್ಮೀಕಿ ಜಯಂತಿಯನ್ನು ದೀಪ ಬೆಳಗುವ ಮುಖಾಂತರ ಪೊಲೀಸ್ ಇಲಾಖೆ ಶೇಕೆಂಡನ್ನ ಕೊಟ್ಟರು ನಾಗರಾಜ್ರವರು. ಆಗ ಚೇಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಹಾಗೂ ದಲಿತ ಮುಖಂಡ ಶಿವರಾಜ್ ಕುಮಾರ್ ಹಾಗೂ ಬಸವರಾಜ್ ರವರು, ಮಾಜಿ ಶಿಕ್ಷಕರು ಹಾಗೂ ಎಲ್ಲ ಗ್ರಾಮಸ್ಥರು ವಾಲ್ಮೀಕಿ ಜಯಂತಿಯನ್ನ ಆಚರಿಸಿದರು. ಎಲ್ಲ ಇಲಾಖೆಯ ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರು ಹಾಗೂ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಚೇಳೂರಿನ ವಾಲ್ಮೀಕಿ ಜಯಂತಿಯನ್ನ ಜೊತೆಗೂಡಿ ನೆರವೇರಿಸಿದರು.
ಮಿಲ್ಟ್ರಿ ಮಿಲ್ಟ್ರಿ
ನಮ್ಮ ದೇಶ ಸೇವಕರಾಗಿರ್ತಕ್ಕಂಥ ಮಿಲಿಟರಿ ಕಂಬದಾಸ್ ಅವರು ಕೂಡ ಬಂದಿದ್ದಾರೆ. ಅವ್ರನ್ನು ಪ್ರೀತಿಯಿಂದ ಸ್ವಾಗತ ಬಯಸ್ತೇನೆ. ಈಗ ದಯಮಾಡಿ ನನಗೆ ನಮ್ಮ ಶಿಕ್ಷಕರಾಗಿರ್ತಕ್ಕಂಥ ರಿಟೈರ್ಡ್ ಆಫೀಸರ್ ಶಿಕ್ಷಕರು ದಯಮಾಡಿ ಮಾತಾಡಬೇಕು ಅಂತ ಕೇಳ್ಕೊಂತೀವಿ. ವಾಲ್ಮೀಕಿ ಸಾಹೇಬರು
ನೀವೇ ಮಾತಾಡಿ, ಪರವಾಗಿಲ್ಲ, ಆಯ್ತು.
ಬನ್ನಿ ಗುರುಗಳೇ, ಒಂದು ನಿಮಿಷ ಬರೋಣ ಇಲ್ಲಿ ಮುಂದಕ್ಕೆ.
ಸಂತ ವಾಲ್ಮೀಕಿ ಮಹರ್ಷಿ ಸ್ವಾಮೀಜಿ ಕಿ, ಮಹರ್ಷಿ ವಾಲ್ಮೀಕಿ ಸ್ವಾಮೀಜಿ ಕಿ. ಇತಿಹಾಸ ಹಿನ್ನೆಲೆಯುಳ್ಳ ಮಹಾನ್ ಮಾನವತಾವಾದಿಗಳು, ಸುಸಂಸ್ಕೃತ ಸಂಸ್ಕಾರ ಸಂಸ್ಕೃತಿಯನ್ನ ಬಿತ್ತಿದಂತಹ, ಜೀವನದ ಬದಲಾವಣೆಯನ್ನ ಈ ಸಮಾಜಕ್ಕೆ ತಿಳಿಸ್ಕೊಟ್ಟಂತ ಮಹಾನ್ ಶ್ರೀ ವಾಲ್ಮೀಕಿ ಮಹರ್ಷಿ ಜಯಂತಿಯನ್ನ ಇವತ್ತು ಬಹಳ ಅದ್ಧೂರಿಯಾಗಿ ಭಕ್ತಿಪೂರ್ವಕವಾಗಿ ಆಚರಿಸ್ತಾ ಇರೋದು ಈ ಒಂದು ಪ್ರದೇಶದ ಒಂದು ವಿಶೇಷತೆ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ, ಮಹರ್ಷಿ ವಾಲ್ಮೀಕಿ ಸ್ವಾಮಿಗಳ ವಿಶೇಷತೆ ಅಂದ್ರೆ ಜೀವನದ ಬದಲಾವಣೆ. ಬದಲಾವಣೆ ಜಗದ ನಿಯಮ ಅನ್ನೋ ರೀತಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಬದಲಾವಣೆ ಆದ್ರೆ ಯಾವ ಮಟ್ಟದಲ್ಲಾದ್ರೂ ಬೆಳಿಬೋದು, ಅವರು ಯಾವ ಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು ಅನ್ನೋದಕ್ಕೆ ನಮ್ಗೆ ಆದರ್ಶಪ್ರಾಯರಾಗಿರ್ತಕ್ಕಂಥವ್ರು ವಾಲ್ಮೀಕಿ ಮಹರ್ಷಿಗಳು. ಯಾಕೆಂತಂದ್ರೆ ಅವರ ಜೀವನದಲ್ಲಿ ನಾವು ನೋಡ್ಕೊಂಡ್ ಬಂದಾಗ ಯಾವುದೋ ಒಂದು ಸ್ಥಾನದಲ್ಲಿ ಇದ್ದಂಥವ್ರು ಇವತ್ತು ಮಹಾನ್ ಉನ್ನತ ಸ್ಥಾನದಲ್ಲಿ ಒಂದು ಏನು ರಾಮಾಯಣವನ್ನ ರಚಿಸೋದ್ರ ಮುಖಾಂತರ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಮಹಾನ್ ವಾಲ್ಮೀಕಿ ಮಹರ್ಷಿಗಳನ್ನ ನಾವೆಲ್ಲ ಸ್ಮರಿಸೋದ್ರ ಜೊತೆಗೆ ಅವರ ಆದರ್ಶಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀವಿ. ಒಂದೊಂದು ರೀ ಒಬ್ಬೊಬ್ಬ ಮಹಾನ್ ವ್ಯಕ್ತಿಗಳು ಈ ಸಮಾಜಕ್ಕೆ ಒಂದೊಂದು ರೀತಿಯಾದಂಥ ಸಂಸ್ಕಾರಗಳನ್ನ ಕೊಟ್ಟೋಗಿದ್ದಾರೆ. ಬಸವಣ್ಣನವರು ಕಾಯಕ ತತ್ವ ತಿಳಿಸ್ಕೊಟ್ರೆ, ವಾಲ್ಮೀಕಿ ಮಹರ್ಷಿಗಳು ಸರ್ವ ಧರ್ಮದ ಮನುಕುಲದ ಬದಲಾವಣೆಯನ್ನ ಎತ್ತಿಡಿದಂಥ ಒಬ್ಬ ಮಹಾನ್ ಆ, ಯೋಗಿಗಳವರು. ಹಾಗಾಗಿ ನಾವೆಲ್ಲ ವಾಲ್ಮೀಕಿ ಮಹರ್ಷಿಗಳ ಆದರ್ಶ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೊಂಡು ಅವರ ನೆರಳಿನಲ್ಲಿ ಅವರ ಒಂದೇನು ತತ್ವ ಸಿದ್ಧಾಂತದಡಿಯಲ್ಲಿ ನಾವೆಲ್ಲ ಬದುಕಿ ಒಗ್ಗಟ್ಟಾಗಿ ಹೋಗ್ಬೇಕಾಗ್ತದೆ. ಮನುಷ್ಯರಲ್ಲಿ ದ್ವೇಷ, ಅಸೂಯೆ ಭಾವನೆಗಳನ್ನ ಬಿಟ್ಟು ನಮ್ಮಲ್ಲಿ ಎಲ್ಲರೂ ಕೂಡ ಉನ್ನತ ಸ್ಥಾನಮಾನಕ್ಕೆ ಬರಬೇಕಾಗತ್ತೆ. ಸರ್ವರು ಸರ್ವತೋಮುಖವಾಗಿ ಬೆಳವಣಿಗೆ ಆಗ್ಬೇಕಾಗತ್ತೆ. ಇವತ್ತೇನು ತುಂಬಾ ಕಷ್ಟ ತಳಮಟ್ಟದಿಂದ ಬಂದಂತ ಒಂದು ಸಮುದಾಯ ಇವತ್ತು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಅದಕ್ಕೆ ಕಾರಣ ಅಂಬೇಡ್ಕರ್ ಸಾಹೇಬರು ಶಿಕ್ಷಣವನ್ನ ಕೊಟ್ಟರು, ಮಹರ್ಷಿಗಳು ದಾರಿದೀಪವನ್ನ ತೋರಿಸಿದ್ರು. ಹಾಗಾಗಿ ನಾವೆಲ್ಲ ಬದಲಾವಣೆ ಆಗೋಣ, ಎಲ್ಲರೂ ಒಗ್ಗಟ್ಟಾಗಿ ಬದುಕೋಣ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬಸವರಾಜ ಧನ್ಯವಾದಗಳು. ದಯಮಾಡಿ ಸಾಹೇಬ್ರು ಎರಡೆರಡು ಮಾತನ್ನ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಂತೀವಿ ಸಾಹೇಬ್.
ಇಡೀ ವಿಶ್ವಕ್ಕೆ ರಾಮಾಯಣ ಅಂತಕ್ಕಂಥ ಮಹಾನ್ ಗ್ರಂಥವನ್ನು ನೀಡಿದಂಥ ದಾರ್ಶನಿಕ ನಮಸ್ಕಾರ ಆದಂಥ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ತಮ್ಮೆಲ್ಲರಿಗೂ. ಸಮಾಜದಲ್ಲಿ ಹಲವಾರು ಒಂದು ತಳಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಸಮುದಾಯದಲ್ಲಿ ಕಾಡು ಮೇಡುಗಳಲ್ಲಿ ಬೇಟೆಯಾಡಿ ಜೀವನ ನಡೆಸ್ಕೊಂಡು ಬರ್ತಕ್ಕಂಥ ಒಬ್ಬ ವ್ಯಕ್ತಿ ಕಾಲಾಂತರದಲ್ಲಿ ಒಂದು ಬದಲಾವಣೆಯಾಗಿ ಒಂದು ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಇಡೀ ಒಂದು ವಿಶ್ವಕ್ಕೆ ಮಹಾನ್ ಮಾನವತಾವಾದಿ ಮರ್ಯಾದ ಮಹಾಪುರುಷನಾಗಿರ್ತಕ್ಕಂಥ ಶ್ರೀರಾಮಚಂದ್ರನನ್ನ ಪರಿಚಯಿಸಿ ಆ ಮೂಲಕ ತನ್ನ ಗ್ರಂಥದ ಮೂಲಕ ಒಂದು ಜ್ಞಾನ ಇಡೀ ಮನುಕುಲಕ್ಕೆ ನೀಡಿದಂಥ ದಾರ್ಶನಿಕರು ಮತ್ತು ಮಹಾತ್ಮ ವಾಲ್ಮೀಕಿಯವರ ದಿನಾಚರಣೆ ಸಂಬಂಧವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.